ಶರಣ್ರಿ ಎಲ್ಲರಿಗೂ, ನಾನು ನಿಮ್ಮ ರೇಣುಗೋಪಿ. ನಾ ಬಂದೀನಿ ತಾಳಿಕೋಟೆಗೆ. ಮುದ್ದೇಬಿಹಾಳ ಶೂಟಿಂಗ್ ಹೋದಾಗ ಯಾರೋ ಒಬ್ರು ಹೇಳಿದ್ರು, ತಾಳಿಕೋಟೆ ಗಗನ್ ಮೊಬೈಲ್ಸ್ನಾಗ ಭರ್ಜರಿ ಆಫರ್ ನಡ್ಯಾಕತ್ತೈತಿ, ಒಂದ್ಸಲ ವಿಸಿಟ್ ಕೊಡ್ರಿ ಅಂತ. ಹೋದ ತಕ್ಷಣ welcome ಎಷ್ಟು ಚಂದ ಮಾಡಿದ್ರು, ಅಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ರು. ನಂಗಂತೂ ಇವ್ರ ಸರ್ವಿಸ್ ಭಾಳ ಇಷ್ಟ ಆತು. ನಿಮ್ಮ ಮೊಬೈಲ್ದು ಏನೇ ಪ್ರಾಬ್ಲಮ್ ಇದ್ದರೂ ಈ ತಾಳಿಕೋಟೆ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇರೋ ಗಗನ್ ಮೊಬೈಲ್ಸ್ಗೆ ಒಂದ್ಸಲ ವಿಸಿಟ್ ಕೊಟ್ಟು ನೋಡ್ರಿ. ನಿಮ್ಮ ಮೊಬೈಲ್ ಅಂತೂ ಅಷ್ಟ ಚಂದ ರಿಪೇರಿ ಆಕೈತ್ರಿ. ಇಲ್ಲಿ ನಿಮ್ಗೆ ಎಲ್ಲ ಥರದ ಮೊಬೈಲ್ ಅಂತೂ ಸಿಗುತ್ತೆ. ಅಷ್ಟ ಕಡಿಮೆ ರೇಟ್ನಾಗ ಅಷ್ಟ ಆಫರ್ನಾಗ ಮಾಡ್ಕೊಡ್ತಾರೆ. ಮತ್ತು ಇದ್ರ ಜೊತೆ ಬ್ಲೂಟೂತ್ ಮತ್ತು ಸ್ಮಾರ್ಟ್ ವಾಚ್ ಇವೆಲ್ಲ ಫ್ರೀ ಇದಾವು. ನಾ ಇಲ್ಲಿ ವಿವೋ ಮೊಬೈಲ ಪರ್ಚೇಸ್ ಮಾಡಿದೆ. ನಂಗೆ ಒಂದು ಬ್ಲೂಟೂತ್ ಫ್ರೀ ಕೊಟ್ಟರು. ವಿವೋ ಮೊಬೈಲು ಅಷ್ಟೇ ಸೂಪರ್ ಐತಿ, ಹಂಗೆ ಬ್ಲೂಟೂತ್ ನಂಗೆ ಭಾಳ ಇಷ್ಟ ಆಯ್ತು. ನಿಮಗೂ ಈ ಅಂಗಡಿ ಇಷ್ಟ ಆಗೇ ಆಗುತ್ತೆ ಗ್ಯಾರಂಟಿ. ಇಷ್ಟ ಆಗಿತ್ತಂತಂದ್ರೆ ಒಂದ್ಸಲ ಈ ಅಂಗಡಿಗೆ ನೀವು ವಿಸಿಟ್ ಕೊಡಲೇಬೇಕು. ಲೊಕೇಶನ್ ಎಲ್ಲಿ ಬರುತ್ತಪ್ಪ ಅಂದ್ರೆ ತಾಳಿಕೋಟೆ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಬರುತ್ತೆ. ವಿವೋ, ಐಫೋನ್, ಓಪೋ ಇಂಥ ಎಲ್ಲ ಮೊಬೈಲು ಇಲ್ಲಿ ಭಾಳ ಕಡಿಮೆ ರೇಟಿಗೆ ಸಿಗ್ತವೆ. ಮತ್ತಾಕೆ ತಡ ಮಾಡ್ತೀರಿ? ಒಂದ್ಸಲ ವಿಸಿಟ್.
ನಮಸ್ಕಾರ, P NEWS Karnataka Express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ದೇವಗೆ ವಾರಿಜಾತವ ಶಿರವ ಹರಿದನು ಮಾರಹರನ ದೇವಗೆ ಘೋರ ಪಾಪವ ದೂರ ಊದ ಕರ್ಪೂರ ಹಚ್ಚಿ ಹಣಿಗೆ ಗಂಧವ ಭಸ್ಮವ ಧರಿಸಿ ಶ್ರೀದೇವಿ ನಿನಗೆ ಮಂಗಳಾರುತಿ ಬೆಳಗುವೆನ ದಾನಮ್ಮ ನಿನಗೆ ಮಂಗಳಾರುತಿ ಬೆಳಗುವೆನ.
yogapur ದ ಲಕ್ಷ್ಮೀ ದೇವಿಯ ದೇವಸ್ಥಾನದಲ್ಲಿ
ತಂದು ಕೊಡ್ರಿ, ಆ ಬಟ್ಟಿ ತಂದು ಕೊಡ್ರಿ. ಎಟ್ರಿ?
ಹಾಕ್ ಸಾರಿ ಅಣ್ಣ, ಹೇಳ್ರಿ. ಈ ಕಡೆ ನೋಡ್ಕಾಕ.
ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ರು.
yogapur ದ ಶ್ರೀ ಲಕ್ಷ್ಮೀ ದೇವಿಯ ಕಮಿಟಿ ವತಿಯಿಂದ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಧನ್ಯವಾದಗಳು ಸರ್, ನಮ್ಮ ಲಕ್ಷ್ಮೀ ದೇವಿ ಜಾತ್ರೆಗೆ ಆಗಮಿಸೋದಕ್ಕಾಗಿ ಧನ್ಯವಾದಗಳು.